BJP ಬೆಂಕಿಗೆ congress ಪೆಟ್ರೋಲ್. ರೆಡ್ಡಿ ರಾಮುಲು ಜಗಳ ನಿಲ್ಲೋದೇ ಇಲ್ವಾ? ರಾಮುಲು ತಿರುಗಿಬಿದ್ರೆ BJP ಖೇಲ್ ಖತಂ. BJP ಯಲ್ಲಿ ಉರಿಯೋ ಬೆಂಕಿಗೆ congress ಪೆಟ್ರೋಲ್ ಸುರಿದಿದೆ. ಇದರಿಂದ BJP ಯಲ್ಲಿ ಬೆಂಕಿ ಮತ್ತಷ್ಟು ದಗದಗಿಸುವಂತಾಗಿದೆ. ಜೊತೆಗೆ ರಾಮುಲು BJP ಬಿಟ್ಟರೆ ಕರ್ನಾಟಕದಲ್ಲಿ BJP ಶಕ್ತಿಹೀನವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲೂ ಮಂಡಿಯೂರಬೇಕಾಗುತ್ತೆ. ಅದು ಯಾಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hellokannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಮನೆಯೊಂದು ಹತ್ತಾರು ಬಾಗಿಲುಗಳಂತಾಗಿದೆ. ಬಣ ಬಡಿದಾಟ, ಅಧಿಕಾರಕ್ಕಾಗಿ ಕಿತ್ತಾಟ, ಮೂಲ ವಲಸಿಗರ ಜಟಾಪಟಿ, ಹೀಗೆ BJP ಒಡೆದು ಚೂರು ಚೂರಾಗಿದೆ. ಬಣ ಬಡಿದಾಟ, ಮನಸ್ತಾಪಗಳಿಗೆ ಬ್ರೇಕ್ ಬಿದ್ದಿಲ್ಲ ಅಂದ್ರೆ ಕರ್ನಾಟಕದಲ್ಲಿ BJP ಗೆ ಉಳಿಗಾಲ ಇಲ್ಲ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಈ ಬಗ್ಗೆ ಟೀಕೆ ಮಾಡಿರೋ ರಾಜ್ಯ congress, Karnataka BJP ಮನೆಯೊಂದು ನೂರು ಬಾಗಿಲಾಗಿದೆ. ಒಂದೊಂದು ಬಾಗಿಲಲ್ಲೂ ದಿನಕ್ಕೊಬ್ಬರಂತೆ ಗುಂಪುಗಳನ್ನ ಕಟ್ಕೊಂಡು ಪರಸ್ಪರ ಕೆಸರು ಚಾಟಿಕೊಳ್ಳುತ್ತಿದ್ದಾರೆ ಅಂತೇಳಿ ಟ್ವೀಟ್ ಮಾಡಿದೆ. ಮೊನ್ನೆ ತಡರಾತ್ರಿ ಡಿವಿ ಸದಾನಂದಗೌಡ ನಿವಾಸದಲ್ಲಿ BJP ನಾಯಕರ ಸಭೆ ನಡೆದಿರುವುದು ಪಕ್ಷದಲ್ಲಿನ ಬಿಕ್ಕಟ್ಟಿನಿಂದ ಬೇಸತ್ತಿದ್ದ vijayendra ಗೆ ಮತ್ತಷ್ಟು ತಲೆನೋವಾಗಿ ಪರಿಣಮಿಸಿದೆ. ಪಕ್ಷದ ಅಧ್ಯಕ್ಷ ಕುರ್ಚಿಯ ಲಾಬಿಗಾಗಿ ನಡೆಯುತ್ತಿರುವ ಈ ಬಣಬಡಿದಾಟದಿಂದ ಕರ್ನಾಟಕದಲ್ಲಿ ಕಮಲದ ಬುಡ ಕಳಚುವುದು ಖಚಿತ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಮತ್ತೊಂದು ಟ್ವೀಟ್ನಲ್ಲಿ ಈ ಬಣಜಗಳದಿಂದ ಒಡೆದ ಮನೆಯಾಗಿರುವ BJP ಒಳಗೆ ಕುದಿಯುತ್ತಿರುವ ಅಸಮಾಧಾನದ ಒಳಬೇಗುದಿಯು ಸ್ಫೋಟಗೊಳ್ಳುವ ಅಂತಿಮ ಹಂತ ತಲುಪಿದೆ ಅಂತೇಳಿ ಭವಿಷ್ಯ ನುಡಿದಿದೆ. ಮಾಜಿ ಸಚಿವರಾದ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಅವರನ್ನ ತನ್ನ ಅಧಿಕಾರದ ಹಕ್ಕೆ ಬಳಸಿಕೊಂಡ BJP ಈಗ ಉಂಡೆಲೆಯಂತೆ ಕಾಣುತ್ತಿದೆ. ದಲಿತ ಹಿಂದುಳಿದ ವರ್ಗಗಳ ನಾಯಕರನ್ನ ಎಂದೂ ಬೆಳೆಯಲು ಬಿಡದ BJP ಪಕ್ಷ ಆಪ್ತ ಮಿತ್ರರ ನಡುವೆ ತಂದಿಟ್ಟು ತಮಾಷೆ ನೋಡುತ್ತಿದೆ. ಇದು ಹಿಂದುಳಿದ ವರ್ಗದ ನಾಯಕ ಶ್ರೀರಾಮುಲು ಅವರನ್ನ ರಾಜಕೀಯವಾಗಿ ಮುಗಿಸುವ, ಜನಾರ್ದನ್ ರೆಡ್ಡಿ ಅವರ ಬಲ ತಗ್ಗಿಸುವ, ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯುವ ಸ್ವಪಕ್ಷೀಯ ತಂತ್ರ ಅಂತ ತಿಳಿಯದೆ ಮನರಂಜನೆಯ ಸರಕಾಗಿದ್ದಾರೆ ಬಳ್ಳಾರಿ ಗೆಳೆಯರು ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ಅಖಾಡಕ್ಕೆ BJP high command entry. Reddy Ramulu ವಾಗ್ಯುದ್ಧ ಗಪ್ಚುಪ್. ಹೌದು ವೀಕ್ಷಕರೇ, ಕೆಲ ದಿನಗಳ ಹಿಂದೆ ನಡೆದ ಕೋರ್ ಕಮಿಟಿ ಸಭೆಯ ಬಳಿಕ ಅಸಮಾಧಾನಗೊಂಡಿದ್ದ ಮಾಜಿ ಸಚಿವ B Sriramulu ಅವರು ರೆಡ್ಡಿ ವಿರುದ್ಧ ರಾಂಗ್ ಆಗಿದ್ರು. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮಾತಿನಿಂದ ಮನನೊಂದು ಪಕ್ಷ ಬಿಡಲು ಸಿದ್ಧ ಅಂತ ಹೇಳಿದ್ರು. ಶ್ರೀರಾಮುಲು ಪಕ್ಷ ಬಿಡುವ ಮಾತನಾಡಿದ್ದು ಕೇಸರಿ ಪಡೆಗೆ ನುಂಗಲಾರದ ಬಿಸಿ ತುಪ್ಪವಾಗಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ BJP high command ನಾಯಕರು ರಾಮುಲು ಅವರನ್ನ ಸಮಾಧಾನ ಮಾಡಲು ಮುಂದಾಗಿದ್ದಾರೆ. ರಾಮುಲು ಅವರನ್ನ ದಿಲ್ಲಿಗೆ ಕರೆಸಿಕೊಂಡು ಮಾತುಕತೆ ನಡೆಸಿ ಸಮಾಧಾನ ಪಡಿಸಿದ್ದಾರೆ. ಮೊನ್ನೆ ರೆಡ್ಡಿ ವಿರುದ್ಧ ಸುದ್ದಿಗೋಷ್ಠಿ ಮಾಡುವ ವೇಳೆ ರಾಮುಲುಗೆ BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರಿಂದ ಕರೆ ಬಂದಿತ್ತು. ಜೆಪಿ ನಡ್ಡಾ ಕಚೇರಿಯಿಂದ ರಾಮುಲುಗೆ ಕರೆ ಬಂದಿದ್ದು ಪಕ್ಷ ಬಿಡದಂತೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಶ್ರೀರಾಮುಲು ಸೈಲೆಂಟ್ ಆಗಿದ್ದಾರೆ. ಜೆಪಿ ನಡ್ಡಾ ಕಚೇರಿಯಿಂದ ಕರೆ ಬಂದ ಬೆನ್ನಲ್ಲೇ ಮಾಜಿ ಸಚಿವ B Sriramulu ಫುಲ್ ಸೈಲೆಂಟ್ ಆಗಿದ್ದಾರೆ. ಮುಂದಿನ ವಾರ ದಿಲ್ಲಿಗೆ ನಿಶ್ಚಿತವಾಗಿ ಬರುತ್ತೇನೆ ಅಂತ ಹೇಳಿದ್ದಾರೆ. ಸದ್ಯ ಹೈಕಮಾಂಡ್ ನಾಯಕರ ಮಧ್ಯಪ್ರವೇಶದಿಂದ ರೆಡ್ಡಿ ರಾಮುಲು ಟಾಕ್ ವಾರ್ಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಈಗ ಹೈಕಮಾಂಡ್ ಸ್ನೇಹಿತರ ಸಮರಕ್ಕೆ ಯಾವ ರೀತಿ ಮದ್ದರಿಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದೇನೇ ಇರ್ಲಿ, ಎರಡು ಚುನಾವಣೆ ಸೋತ ಮಾತ್ರಕ್ಕೆ BJP ಯಲ್ಲಿ ರಾಮುಲು ಪವರ್ ಕುಗ್ಗೆ ಹೋಯ್ತು, ಅವರು ಯೂಸ್ಲೆಸ್ ಅಂತ ಹೇಳೋದಕ್ ಬರಲ್ಲ. ಯಾಕಂದ್ರೆ ಈಗಲೂ ಶ್ರೀರಾಮುಲು ಬೆನ್ನಿಗೆ ವಾಲ್ಮೀಕಿ ಸಮುದಾಯ ಗಟ್ಟಿಯಾಗಿ ನಿಂತಿದೆ. ಬಳ್ಳಾರಿ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ರಾಮುಲು ಮಾತಿಗೆ ಆನೆ ಬಲವಿದೆ.
ಹಿಂದುಳಿದ ಸಮುದಾಯದ ಮತಗಳು ರಾಮುಲು ಬೆನ್ನಿಗೆ ನಿಂತಿವೆ. ಆ ಮತಗಳು ಸೋಲು ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಹೀಗಾಗಿ BJP ರಾಮುಲು ಅವರನ್ನ ಕಳೆದುಕೊಂಡ್ರೆ BJP ಗೆ ನಷ್ಟವೇ ವಿನಃ ರಾಮುಲು ಅವರಿಗಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hellokannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.